ಅಂದರೆ ಇಷ್ಟು ದಿವಸದಲ್ಲಿ ನಗಾಡಿ ತುಂಬ ದಿವಸ ಆಗಿತ್ತು. ತುಂಬ ಚೆನ್ನಾಗಿ ಕಂಟೆಂಟ್ ಇದೆ, ಒಳ್ಳೆ ತುಂಬ ಚೆನ್ನಾಗಿದೆ. ಫ್ರೆಶ್ ಡೈಲಾಗ್ಸ್ ಎಲ್ಲ ಫ್ರೆಶ್ ಇದೆ. ಆಮೇಲೆ ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು, ಯಾವ ಥರ ಮುಜುಗರ ಇಲ್ಲ. ಬಟ್ ಸಿನಿಮಾ ಕಂಟೆಂಟ್ ಅಂತೂ ಸೂಪರ್ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್, ಚೆನ್ನಾಗೈತೆ ಸರ್.
ಸೂಪರ್ ಆಗಿದೆ ಸರ್, ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ನಗು ಬಂತು, ತುಂಬ ಚೆನ್ನಾಗಿದೆ. ನಮಗೆ ಇವ್ರದ್ದು ಇವ್ರ ಜನ ಇಷ್ಟ ಆಯ್ತು ಸರ್. ನಮ್ಮದು ಸಣ್ಣಕ್ಕಿದಲ್ಲ ಅವರ ಹೆಸರು ತುಂಬ ಇಷ್ಟ ಆಯ್ತು. Thank you.
ಚೆನ್ನಾಗಿದೆ ಸರ್, ನೋಡ್ಬೋದು. ಕಾಮಿಡಿ ಎಲ್ಲ ಸೂಪರ್ ಆಗಿದೆ. ಮತ್ತೆ ಮತ್ತೆ ನೋಡ್ಬೇಕು. ಎಲ್ಲರೂ ಎಲ್ಲರೂ ಆ್ಯಕ್ಟಿಂಗ್ ಸೂಪರ್ ಆಗಿದೆ.
ಚೆನ್ನಾಗಿದೆ ಇದು ಸಾರ್ದು. ನಮ್ಮ ಇದು ಡೈರೆಕ್ಟರ್ ಬಂದು ನಾಲ್ಕನೇ ಫಿಲಮ್ ಇದು. ಫಸ್ಟ್ ಇದು ಬಾಂಬೈ ಮಿಠಾಯಿ, ಎರಡನೇ ಡಬಲ್ ಇಂಜನು, ಮೂರನೇದು ಬ್ರಹ್ಮಚಾರಿ, ನಾಲ್ಕನೇದು Forest Movie. ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರೊಡ್ಯೂಸರ್ ಕೂಡ ತುಂಬ ಶೂಟಿಂಗ್ ಸಹಕಾರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದು ಕಾಡಲ್ಲಿ ಒಂದು ನಡೆಯುವಂಥ ಒಂದು ಸಬ್ಜೆಕ್ಟು, ದುಡ್ಡಿನ ಆಸೆಗೆ ಏನಾಗಿ ಹೋದರೆ ಮುಂದಕ್ಕೆ ಏನಾಗುತ್ತೆ ಅನ್ನೋದನ್ನ ಇದರಲ್ಲಿ ತಗೊಂಡಿದ್ದಾರೆ. ತುಂ ತುಂಬ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಇನ್ನು ಬ ನೆಕ್ಸ್ಟು ಬರೋ ಇಂಥದ್ದು ನೂರು ಮೂವಿ ಮಾಡಲಿ, ಎಲ್ಲರಿಗೂ ಸಹಕಾರ ಆಗಲಿ ಅಂತ ಆಡಿಯನ್ಸಲ್ಲೂ ಕೇಳ್ಕೊತೀನಿ. ಎಲ್ಲ ಬಂದು ಒಳ್ಳೆ ರೀತಿಯಿಂದ ನೋಡಬೇಕು ಇದನ್ನು. ಸರ್, ಭಯ ಆಗೋದ್ರಿಂದ ಏನು ಗೊತ್ತಾ ನೋಡಿ, ಇಂಟ್ರೋಲ್ ತನಕ ತುಂಬ ಕಾಮಿಡಿಯಲ್ಲೇ ನಡ್ಕೊಂಡು ಹೋಗ್ತಾ ಇರುತ್ತೆ. ಅದಾದ್ರ ಮೇಲೆ ನೆಕ್ಸ್ಟು ದುಡ್ಡಿಗಂತ ಹೋಗುವಂಥ ಒಂದು ಕಾನ್ಸೆಪ್ಟು. ಈಗ ತುಂಬ ಆರ್ ಪಿ ಅನ್ನೋದು ಒಂದು ಸಬ್ಜೆಕ್ಟ್ ನಡೀತಿದೆ. ಎಷ್ಟೋ ಜನ.
ಚೆನ್ನಾಗಿದೆ, ಕಾಮಿಡಿ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಯಾವ್ದು ಯಾವ್ದ್ರಿಂದನೂ ಹೋಗ್ಬಾರ್ದು, ಕಷ್ಟಪಟ್ಟು ದುಡ್ಕೊಂಡು ಜೀವನ ಮಾಡಬೇಕು ಅನ್ನೋದು. ಇಲ್ಲ ಇಲ್ಲ, ದೆವ್ವ ನೋಡಿ ಏನು ಭಯ ಆಗ್ಲಿಲ್ಲ. ಬಟ್ ಅದೇ ಚಿಕ್ಕಣ್ಣ ಅವ್ರ ಆಕ್ಟಿಂಗ್ ಸೂಪರ್ ಇದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಗ್ರೂಪ್ ಅಲ್ಲಿ, ತುಂಬಾ ಚೆನ್ನಾಗಿದೆ. ಬಟ್ ಅದೇ ಕಷ್ಟಪಟ್ಟು ಕತೆ ತುಂಬಾ ಚೆನ್ನಾಗಿದೆ. ಕಂಟಿನ್ಯೂ ಆಗಬೇಕು ಸರ್, ಪಾರ್ಟ್ ಟು ಚೆನ್ನಾಗಿರುತ್ತೆ. ಕಂಟಿನ್ಯೂ ಆದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಲೈಕ್ ಈ ಥರದ್ದು ಒಂದು ಸ್ಟೋರಿ ಬೇಕಿತ್ತು. ಲೈಕ್ ಅದೇನಾಯಿತು ಅಂತ ಎಷ್ಟೋ ಜನಕ್ಕೆ ಮಿಸ್ಟ್ರಿಯಾಗೇ ಉಳಿದಿದೆ. ಆ್ಯಂಡ್ ಚಿಕ್ಕಣ್ಣ ಅವ್ರದ್ದು ಕಾಮಿಡಿ ಟೈಮಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಅವ್ರು ದೊಡ್ಡ ದೊಡ್ಡ ಕಾಮಿಡಿ ಆ್ಯಕ್ಟರ್ಸ್ ಇದ್ದಾರಲ್ಲ, ಅವ್ರ ಲೆಗಸಿ ಎಲ್ಲ ಮೇ ಬಿ ಚಿಕ್ಕಣ್ಣ ಮಾತ್ರ ಕ್ಯಾರಿ ಮಾಡೋಕ್ಕೆ ಸಾಧ್ಯ. ಎಲ್ಲರೂ ಚೆನ್ನಾಗಿ ಟ್ರೈ ಮಾಡಿದ್ದಾರೆ. ಪಾರ್ಟ್ ಟೂಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ.
ಚೆನ್ನಾಗಿದೆ ಸರ್, ಒಂದು ಆರ್ ಆರ್ ಸಸ್ಪೆನ್ಸ್ ಮೂವಿ. ಕ್ಷಣ ಕ್ಷಣಕ್ಕೂ ಕುತೂಹಲ ಬರಿಸ್ತಾ ಇರ್ತದೆ. ಕಾಡೊಳಗಡೆ ಹೋದ್ಮೇಲೆ ಸಸ್ಪೆನ್ಸ್ ಬರುತ್ತೆ. ಸೊ ಇದು ಒಂದು ಮಿಸ್ಟ್ರಿ ಥರ ಸೂಪರ್ ಆಗಿದೆ. ಮತ್ತು ಚಿಕ್ಕಣ್ಣವ್ರ ಕಾಮಿಡಿ ಇರ್ಬೋದು, ರಂಗಣ್ಣ ರಘು ಅವರು ರಂಗಣ್ಣ ರಘು ಅವ್ರದ್ದು ಸೂಪರ್ ಕಾಮಿಡಿ. ಚಿಕ್ಕಣ್ಣ ಮತ್ತು ರಂಗಣ್ಣ ರಘು ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ. ಅನೀಶ್ ಅವರು ಒಂದು ಅದ್ದೂರಿ ಫೈಟ್ ಎಲ್ಲ ಸಖತ್ತಾಗಿ ಮಾಡ್ತಾರೆ, ಸೂಪರ್ ಆಗಿದೆ.
ಆಗಿ ನಿಮ್ಮೆಲ್ಲರ ಜೊತೆ ನೋಡಿ ತುಂಬ ಖುಷಿ ಆಯಿತು. ದಯಮಾಡಿ ಇಲ್ಲಿವರೆಗೂ ನಮ್ಮ ಕೆಲಸ ಫಾರೆಸ್ಟ್ ಮೂವಿನ ಕಷ್ಟಪಟ್ಟು ಮಾಡಿ ಎಲ್ಲ ಬಿಟ್ಟಿದ್ವಿ, ಇನ್ನೆಲ್ಲ ನಿಮ್ಮ ಕೆಲಸ. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಈ ಚಿತ್ರನ ನೋಡಿ ಹಂಡ್ರೆಡ್ ಪರ್ಸೆಂಟ್ ಎರಡು ಗಂಟೆ ಇಪ್ಪತ್ತು ನಿಮಿಷ ಹೋಗೋದು ಗೊತ್ತಾಗಲ್ಲ. ನಿಮ್ಗೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಅಂತ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಸೊ ಫಾರೆಸ್ಟ್ ಎಲ್ಲರಿಗೊಂದು ಎಂಟರ್ಟೈನ್ಮೆಂಟ್. ಚಿಕ್ಕಣ್ಣ, ನಾನು, ರಘುವಣ್ಣ, ರಘು ಸರ್, ಅನೀಶ್ ಹಾಗೂ ಅರ್ಚನಾ, ಶರಣ್ ಎಲ್ಲ ಸೇರಿ ಒಂದು ನಿಮಗೊಂದು ಒಳ್ಳೆ ಮನೋರಂಜನೆಯ ಇದು ಕೊಡ್ತಾ ಇದೀವಿ ಅಂದ್ಕೊಂಡಿದ್ದೀನಿ. ದಯಮಾಡಿ ಫಾರೆಸ್ಟ್ನ ನೋಡಿ ಎಂಜಾಯ್ ಮಾಡಿ, ಮಿಸ್ ಮಾಡ್ಕೊಬೇಡಿ. Thank you so much, bye.
First of all Mohan sir congrats. Mohan sir dream ಇದು. ನನಗೆ ನೆನಪಿದೆ, ಫಸ್ಟ್ ದಿನ ಬಂದ್ಬಿಟ್ಟು ನಾನು ಈ ಥರ ಮಾಡ್ಬೇಕಂತ ಹೇಳಿದಾಗ ನಾವೆಲ್ಲರೂ ಒಗ್ಗೂಡಿ ಎಲ್ಲರೂ ಮಾಡಿದ್ದು because of Mohan sir. ಅಂದರೆ ಅವರು ಈಗ ಆಡಿಯನ್ಸ್ ಅದನ್ನ ಎಂಜಾಯ್ ಮಾಡ್ತಿದೆ ಎಲ್ಲವೂ. ಅಂದರೆ ಅವರು ಅವರು ಇದನ್ನ ಪ್ರಿಡಿಕ್ಟ್ ಮಾಡಿದ್ರು, ಈ ಥರ ಬರುತ್ತೆ, ಈ ಥರ ಆಗುತ್ತೆ, ಎಲ್ಲವೂ ಪ್ರಿಡಿಕ್ಟ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಮೋಹನ್ ಸರ್ಗೆ ಕಂಗ್ರ್ಯಾಚುಲೇಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಿನ್ನೆನು ನೈಟು ನನಗೆ ಮೆಸೇಜ್ ಬರ್ತಿದೆ, ಸಿನಿಮಾ ಕಾಮಿಡಿ ತುಂಬ ವರ್ಕೌಟ್ ಆಗಿದೆ ಆ್ಯಂಡ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಪಾರ್ಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ. ನಮ್ದೇನಿದೆ ಈಗೆಲ್ಲ ಆಯಿತು, ಇನ್ನು ಇಲ್ಲಿಂದ ಜನಗಳು ಅಷ್ಟೇ.
ಪಿಕ್ಚರ್
ಮಲ್ಟಿ ಸ್ಟಾರರ್ ಸಿನಿಮಾ ಅಂತ ಬಂದ ತಕ್ಷಣ ಅವ್ರಿಗೆ ವೇಟೇಜ್ ಇರುತ್ತೆ, ಇವ್ರಿಗೆ ವೇಟೇಜ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗ್ತಿರೋದು ಎಲ್ಲರೂ ಒಂದೇ ತರ ಇದ್ದಾರೆ, ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡು
ಅಲ್ಲ, ಇಲ್ಲಿ- ಇಲ್ಲಿ ಕತೆಗೆ ವೇಟೇಜ್ ಇದೆ. thank you. ಅದೇ ಅವ್ರು ಅವ್ರು ನೀವು ಆ ಕ್ರೆಡಿಟ್ ಎಲ್ಲ ಮೋಹನ್ ಸರ್ ಕೊಡಬೇಕು, ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ ಕೊಡಬೇಕು ಮೋಸ್ಟ್ಲಿ.
ಓಕೆ, ಸಿನಿಮಾ ನೋಡಿದ್ಮೇಲೆ ಎಲ್ರಿಗೂ ಮೂಡ್ತಾ ಇರೋ ಪ್ರಶ್ನೆ, ವೀರಪ್ಪನ್ ಕತೆನಾ?
ವೀರಪ್ಪನ್.
ಇನ್ಸ್ಪೈರ್ ಆಗಿ
ವೀರಪ್ಪನ್.
ವೀರ.
ವೀರ.
ಇನ್ಸ್ಪೈರ್ ಆಗಿದ್ದೀವಿ.
ಇನ್ಸ್ಪೈರ್ ಆಗಿರೋದು ನಿಜ.
ಕ್ಯಾರೆಕ್ಟರ್ಗಳಿಂದ ಇನ್ಸ್ಪೈರ್ ಆಗಿ ಮಾಡಿರುವಂತ
ಅದು ಹೌದು.
ಸರ್ ಹೇಳಿ, ಬ್ಯಾಕ್ ಟು ಬ್ಯಾಕ್ ಹಿಟ್ಗಳು ಕೊಡ್ತಾ ಇದ್ದೀರಾ?
ಏ- ಏನಿಲ್ಲ, ಏನೋ ಹಂಗಂಗೆ ಹೋಗ್ತಿದ್ದೀವಿ ಅಷ್ಟೇ.
ಎಷ್ಟು ಖುಷಿ ಆಗುತ್ತೆ? ಏನಕ್ಕಂದ್ರೆ ಪ್ರತಿಯೊಬ್ಬ ನಾಯಕನು, ಪ್ರತಿಯೊಬ್ಬ ಕಲಾವಿದನಿಗೂ ಇಷ್ಟ ಆಗೋದು.
ಎಲ್ರಿಗೂ ಅಷ್ಟೇ, Not only ಕಲಾವಿದರು. ನಾನು ಹೇಳ್ತೀನಿ, ಒಂದು ಸಿನಿಮಾ ಆಗ್ಬೇಕಂದ್ರೆ ಆಲ್ಮೋಸ್ಟ್ ಒಂದು ನೂರೈವತ್ತು ಇನ್ನೂರು ಜನ ಕೆಲಸ ಮಾಡ್ತಾರೆ. ಇದು ಈ ಈ ಸಿನಿಮಾ ಎಸ್ಪೆಷಲಿ ನೈಟ್ಸ್ ತುಂಬ ಇತ್ತು. ಸೊ ಆ ಶ್ರಮಕ್ಕೆಲ್ಲ ಪ್ರತಿಫಲ ಪಟ್ಟಾಗ, ನಾನು ಹೂಡಿಕೆ ಹಾಕಿದ ಪ್ರೊಡ್ಯೂಸರ್ಗೆ ಒಂದು ನಾಲ್ಕು ದುಡ್ಡು ವಾಪಸ್ ಬಂದಾಗ ಅದೇ ದೊಡ್ಡ ಖುಷಿ. ಅದನ್ನ ಆರ್ಟಿಸ್ಟ್ ನಮ್ಮ ಕೆಲಸ ಆಗೋದು, ಬಟ್ ಈಗಿಂದ ಅವ್ರಿಗೆ ಹೆಚ್ಚಿನ ಲಾಭಗಳಾಗಲಿ ಅಂತ.
Sir, part two?
ನೀವು ನಮ್ಗೆ ಸರ್ ಬನ್ನಿ.
ಸರ್, ಬ್ಯಾಕ್ ಟು ಬ್ಯಾಕ್ ಮೂರನೇ ಸಿನಿಮಾ
thank you. ತುಂಬ ಖುಷಿ ಆಗ್ತಾ ಇದೆ. ಇದು ನನ್ನ ಸುಮಾರು ವರ್ಷಗಳದ ಕನಸು. ಒಂದು ದೊಡ್ಡ ಸಿನಿಮಾ, ದೊಡ್ಡ ಸ್ಕೇಲಲ್ಲಿ ಸಿನಿಮಾ ಮಾಡೋಕೆ ಒಂದು ಆಸೆ ಪಟ್ಟೆ. ಅದಕ್ಕೆ ಕಲಾವಿದರು ಬೇಕಿತ್ತು. ಅನೀಶ್ ಸರು, ಚಿಕ್ಕಣ್ಣ, ಗುರುನಂದನ್ನು, ಆಮೇಲೆ ರಂಗಾಯಣ ರಘು ಸರ್. ನಾನು ಏನು ಕನ್ಸ್ಕೊಂಡಿದ್ವಿ ನಗರ್, ಅದಕ್ಕೆ ನ್ಯಾಯ ಒದಗಿಸಿದ್ದಾರೆ. ಇವತ್ತು ಒಳ್ಳೆ ರಿಪೋರ್ಟ್ ಬಂದಿದೆ. ಇದಕ್ಕೆಲ್ಲ ನೀವೇ ಕಾರಣ. ಹೌದು, ಅಲ್ಲ, ನಾವು ಕೇಳಿದ್ದು ಕೆಲವು ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು, ಎಲ್ಲ ನಾವು ನೋಡಿದ ಇನ್ಸಿಡೆಂಟ್ಗಳಲ್ಲ, ಕೆಲವು ಕೇಳಿರ್ತೀವಲ್ಲ, ಈ ಥರ ನಡೆದಿದೆ, ಈ ಥರ ಆಗಿದೆ, ಆ ಕಲ್ಪನೆಯಲ್ಲಿ ಮಾಡಿರೋ, ಇನ್ಸ್ಪೈರ್ ತೊಗೊಂಡು ಮಾಡಿರೋಂಥ ಕತೆ. ಹೊರಲಾಗಿ ಆ ವೀರಪ್ಪನಿಗೂ ಇವ್ರಿಗೂ ಡೈರೆಕ್ಟಾಗಿ ಯಾವುದು ಲಿಂಕ್ ಇಲ್ಲ. ಇನ್ಸ್ಪೈರ್ ಆಗಿ ಮಾಡಿರೋ ಒಂದು ಒಂದು ಹೊಸ ಕ್ಯಾರೆಕ್ಟರ್ ಅದು, ಬೀರ ಅನ್ನೋ ಕ್ಯಾರೆಕ್ಟರ್. ಖಂಡಿತ ನಾವು ಅದೇ ಒಂದು ಯಾವುದೇ ಆದಂಥ ಏನೋ ಬೇರೆ ಮನಸ್ಸಿಗೆ ಬರಬಾರ್ದು, ಒಂದು ನೀಟು ಆಡಿಯನ್ಸ್, ಫ್ಯಾಮಿಲಿ ಆಡಿಯನ್ಸ್ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ ಕೊಡಬೇಕು ಅಂತಲೇ ಪ್ಲಾನ್ ಮಾಡಿದ್ದು.
ಪಾರ್ಟ್ ಟು ಯಾವಾಗ ಸರ್?
ಕಷ್ಟ ಆಗುತ್ತೆ. ನೀವು ಹೇಗೆ ಮ್ಯಾನೇಜ್ ಮಾಡೋದು?
ಸಾರಿ?
ಮಲ್ಟಿ ಸ್ಟಾರ್ ಸಿನಿಮಾಗಳ.
ಎಸ್ ಎಸ್ ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಬಾಂಬೆ ಮಿಠಾಯಿ, ಡಬಲ್ ಇಂಜನ್ನು ಏನು ಸಿನಿಮಾಗಳು ಮೂರು ಜನ ಕ್ಯಾರೆಕ್ಟರ್ಗಳು ಇಟ್ಕೊಂಡು ಹ್ಯಾಂಡ್ಲ್ ಮಾಡ್ತಾ ಇದೆ. ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರದೇ ಆದಂಥ ವ್ಯಾಲ್ಯೂ ಕೊಟ್ಕೊಂಡು ಇಡೀ ಸಿನಿಮಾನ ಕ್ಯಾರಿ ಮಾಡಿದ್ದೀವಿ. ಇದಕ್ಕೆ ಆದಂಥ ಒಂದು ಸುಮಾರು ಒಂದೊಂದು ವರ್ಷ ಸ್ಕ್ರಿಪ್ಟ್ ಮಾಡಿದ್ದೀವಿ. ಯಾವುದೇ ಯಾವುದೋ ಒಂದು ಮಲ್ಟಿ ಸ್ಟಾರ್ ಮಾಡಬೇಕಾದ್ರೆ ಎಲ್ಲರಿಗೂ ನ್ಯಾಯ ಒದಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಥರ ಸ್ಕ್ರಿಪ್ಟ್ ಮಾಡ್ಕೊಂಡು.
ಪಾರ್ಟ್ ಟು ಬರುತ್ತೆ ಸರ್?
ಪಾರ್ಟು ಬರುತ್ತೆ.
Thank you sir, congratulation.
Thank you, thank you.